ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡೋಣ, ನಮ್ಮ ಮನೆಯಲ್ಲಿನ ಬ್ಲೌಸ್ ಕಟ್ ಮಾಡ್ತಿದ್ದಾರೆ. ಎಷ್ಟಿದೆ ಬ್ಲೌಸು ಹೊಲಿಯವು?
ಹೊಲಿಯೋ ಬ್ಲೌಸ್ ಇದ್ದಾವೆ. ಇದು ಲಂಗ ಬ್ಲೌಸಿಂದು ಬ್ಲೌಸು ಸ್ಟಿಚ್ ಮಾಡ್ತಿರೋದು.
ಹಾಂ, ಲಂಗ ಬ್ಲೌಸಿಂದ.
ಹಾಂ, ಇದು ಈಗ ಹಬ್ಬಕ್ಕೆ ಕೊಡೋದಿದ್ದು ದಸರಾಗೆ.
ಹಾಂ, ಯಾವಾಗ ಕೊಡೋದು ಅದು? ಹಾಂ
ಇನ್ನೊಂದು ಎರಡು ದಿನ ಸ್ಟಿಚಿಂಗ್ ಮಾಡಿ ಫೋನ್ ಮಾಡಬೇಕು ಅವ್ರಿಗೆ.
ಹಾಂ ಹಾಂ ಹಾಂ
ಹಂಗಾಗಿ ಸ್ವಲ್ಪ ಸ್ಟಿಚ್ ಮಾಡ್ಕೊತಿದ್ದೀನಿ.
ಹಾಂ ಹಾಂ. ಓ, ದಾಯಂಕಡೆದಲ್ಲ ಇದು?
ಬ್ಲ್ಯಾಂಕೆಟ್ ಅಲ್ಲ, ಇದು ಹೊಸಳಿ.
ಹಾಂ, ಹೊಸಡಿ. ಹಾಂ ಹಾಂ
ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೇನು ಲೈನಿಂಗ್ ಕಟ್ಟಿಂಗ್ ಇದೆ, ಪೀಸ್ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡೋದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ದೊಡ್ಡ ಸೈಜ್ ಇರೋದ್ರಿಂದ ಸ್ವಲ್ಪ ಟೈಮ್ ಆಗ್ತಿದೆ ಕಟ್ ಮಾಡೋದು.
ಹಾಂ
ಕಂಪ್ಲೀಟ್ ಆಗಿದೆ, ಇನ್ನೇನು ಬೇಗ ಬೇಗ ಇದನ್ನು ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀನಿ.
ಹಾಂ ಹಾಂ
ಆಮೇಲೆ ಮಧ್ಯಾಹ್ನ ಮೇಲೆ ಸ್ಟಿಚ್ ಮಾಡೋಕ್ಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ,
ಹಾಂ.
ಕಸ್ಟಮರ್ ಬರ್ಬೋದು. ಇವತ್ತು ಸಂತೆ ಇರೋದ್ರಿಂದ ಮಧ್ಯಾಹ್ನ ಮೇಲೇ ಕಸ್ಟಮರ್ಸ್ ಬರೋದು ಶಾಪ್ಗೆ.
ಹ್ಞೂ
ಹಂಗಾಗಿ ಇವಾಗ ಇದನ್ನು ಮುಗಿಸ್ಕೊಂಡ್ಬಿಡೋಣ ಅಂತೇಳಿ ಕಟ್ ಮಾಡ್ತಿದ್ದೀನಿ.
ಹ್ಞೂ.
ಇದು ಮುಗಿಸ್ಕೊಂಡು ಬ್ಲೌಸ್ ಕಟ್ ಮಾಡ್ತೀನಿ.
ಓಕೆ, ತಿಂಡಿ ಏನಾಯ್ತು?
ತಿಂಡಿ ಇವತ್ತು ಇಡ್ಲಿ
ಇಡ್ಲಿ ಚಟ್ನಿ.
ಇಡ್ಲಿ ಚಟ್ನಿ ತಿನ್ಕೊಂಡು ಬಂದ್ವಲ್ಲ.
ಹಾಂ
ಮಧ್ಯಾಹ್ನಕ್ಕೆ ಬಾಕ್ಸು ಅದನ್ನೇ ತೊಗೊಂಬಂದಿದ್ದೀನಿ.
ಹ್ಞೂ
ಮತ್ತು ಇನ್ನು ಬೆಳಗ್ಗೆ ಇವಾಗ ಬಂದರೆ ಒಂದೇ ಸಲ ಸಾಯಂಕಾಲ ನಾವು ಹೋಗೋದು, ಅದಕ್ಕೂ ತೊಗೊಂಬಂದೆ.
ಹಾಂ ಹಾಂ ಹಾಂ. ಓಕೆ, ಮತ್ತೆ ಸಮಾಚಾರ?
ಸಮಾಚಾರ ಏನಿಲ್ಲ, ಇವಾಗ ಇದನ್ನೆಲ್ಲ ಮುಗಿಸ್ಕೊಂಡ್ರೆ
ಹ್ಞೂ.
ಮನೆಗೆ ಇನ್ನೇನು ಸಂಜೆನೇ ಹೋಗೋದು. ಹುಡ್ರಿದ್ದಾರೆ,
ನೋಡೋ ಸ್ನೇಹಿತರೆ, ನಮ್ಮ ಶಾಪ್ ಹತ್ರ ಒಂದು ಬೇಕ್ರಿ ಐತೆ, ಬಟ್ ಅಲ್ಲಿ ಇನ್ನೂ ಒಂದು ಬಂದಿರಲಿಲ್ಲ. ಚಹಾ ಕುಡಿಬೇಕಾಯ್ತು. ನೋಡೋಣ, ಹೋಗ್ತೀನಿ ಈಗ. ಅಕಸ್ಮಾತ್ ಚಹಾ ಇದ್ದರೆ ಒಂದು ಬೈಟು ಚಹಾ ತರ್ತೀನಿ. ಹನ್ನೊಂದು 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 ಗಂಟೆ ಆಗಿದೆ ಆಲಯ.
ಪಾರ್ಸಲ್ ಬರುತ್ತೆ ಶಾಪ್ಗೆ.
ನೋಡೋಣ, ಹೋಗ್ತೀನಿ ಚಹಾ ಇದ್ದರೆ. ಬ್ಲೌಸು ರೆಡಿ ಆಗ್ತಿದೆ ಸ್ನೇಹಿತರೆ, ಇನ್ನೊಂದು ಹತ್ತು ನಿಮಿಷ ಆಗ್ಬೋದು ಅನಿಸುತ್ತೆ. ಆಲೇ ನೈಂಟಿ ಪರ್ಸೆಂಟ್ ಆಗಿದೆ ಬ್ಲೌಸು, ಇನ್ನೊಂದು ಹತ್ತು ಪರ್ಸೆಂಟ್ ಇದೆ. ಬ್ಲೌಸು ರೆಡಿಯಾಗಿದೆ ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ, ವಿಡಿಯೋ ಎಲ್ಲ ನೋಡಿದ್ದಕ್ಕೆ.